ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಮಸ್ತ ವೀಕ್ಷಕರಿಗೂ ಈ ನಿಮ್ಮ ಪ್ರೀತಿಯ ಟೀಮ್ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಮಹಾಶಿವರಾತ್ರಿ. ಶಿವರಾತ್ರಿ ಹಬ್ಬದ ವಿಶೇಷ ಏನಪ್ಪ ಅಂತಂದರೆ ಶಿವನನ್ನು ಆರಾಧನೆಯನ್ನು ಮಾಡೋದು ಮತ್ತು ಧ್ಯಾನ, ಭಜನೆ ಹಾಗೂ ಕೆಲವು ಸಾತ್ವಿಕ ಆಹಾರಗಳನ್ನು ತೆಗೆದುಕೊಂಡು ಉಪವಾಸವನ್ನು ಕೆಲವರು ಮಾಡ್ತಾರೆ. ಇದೇ ರೀತಿ ಹಲವು ವಿಧದ ಬಗೆಬಗೆಯ ಹೂಗಳನ್ನು ತುಡಿಸಿ ಭಗವಂತನಲ್ಲಿ ಮೊರೆ ಇಡ್ತಾರೆ. ಶಿವರಾತ್ರಿ ಹಬ್ಬ ತುಂಬ ವಿಶೇಷವಾದಂತಹ ಈ ಮಹಾಶಿವರಾತ್ರಿಯ ಒಂದು ಶುಭ ದಿನದಲ್ಲಿ ಹಲವಾರು ಎಲ್ಲ ಶಿವನ ದೇವಾಲಯದ ಬಳಿ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಶಿವ ದೇವಾಲಯದ ಬಳಿ ಇಂದು ಪೂಜೆಗಳು ವಿಜೃಂಭಣೆಯಿಂದ ನಡೀತವೆ. ದೇವರಿಗೂ ಭಕ್ತನಿಗೂ ಇರುವ ಸಂಬಂಧವೇ ಬೇರೆ. ನಾವು ಎಷ್ಟೇ ವಿಜ್ಞಾನ, ತಂತ್ರಜ್ಞಾನ, ನಾವು ಯಾವುದೇ ಒಂದು ವಿಚಾರದ ಬಗ್ಗೆ ನಾವು ಮಾತನಾಡಿದರೂ ಸಹ ನಾವು ದೇವರ ಒಂದು ಆಶೀರ್ವಾದವನ್ನು ಬೇಡುವುದನ್ನು ಬಿಡಲ್ಲ. ದೇವರ ಕಷ್ಟ ಬಂದಾಗ ದೇವರ ಮೊರೆ ಹೋಗುವುದನ್ನು ಬಿಡುವುದಿಲ್ಲ. ಏಕೆಂದರೆ ಆ ಭಗವಂತನನ್ನು ನೆನೆದು ನಮ್ಮಲ್ಲಿರತಕ್ಕಂಥ ಕಷ್ಟ ನೋವುಗಳನ್ನ ಹೇಳ್ಕೊತೀವಿ. ಇಂದು ಶಿವರಾತ್ರಿ ಹಬ್ಬ. ಶಿವನಿಗೆ ಶಿವನ ಹಲವಾರು ವಿಶೇಷ ಗುಣಗಳನ್ನು ನಾವು ನೋಡ್ಬೋದು. ಶಿವ ಸ್ಮಶಾನವಾಸಿ. ಸ್ಮಶಾನದಲ್ಲಿ ಶಿವ ಹೇಳುತ್ತಾರೆ, ಶಿವ ಹೇಳುವ ರೀತಿ ಯಾವ ವ್ಯಕ್ತಿ ದುರಹಂಕಾರ ದುರ್ನಡತೆಯಿಂದ ನಾನು ನನ್ನದು ಅಂತ ನೆ ಮೆರೀತಾನೆ, ಯಾವ ವ್ಯಕ್ತಿ ಎಲ್ಲ ಸುಖಭೋಗಗಳು ನನಗೇ ಬೇಕು ಅಂತ ಹೇಳ್ತಾನೆ, ಎಲ್ಲ ಸಂಪಾದನೆ ಅಂದರೆ ಆಸ್ತಿ ಅಂತಸ್ತು ಎಲ್ಲವೂ ಸಹ ನನಗೆ ಬೇಕು ಅಂತ ಈ ಮನುಷ್ಯ ಅಂತಾನೆ. ಆದರೆ ಸ್ಮಶಾನಕ್ಕೋಗಿ ಒಂದು ಸುತ್ತು ತಿರುಗಾಡಿ ಬನ್ನಿ, ಅಲ್ಲಿ ನಿಮಗೆ ಗೊತ್ತುತ್ತೆ ಗೊತ್ತಾಗುತ್ತೆ ಅಲ್ಲಿ ನಾನು ಅಂದವರು ಏನು ಯಾವ ರೀತಿ ಮಣ್ಣಾಗಿದ್ದಾರೆ ಅಂತ. ಅಲ್ಲಿಗೆ ನಮ್ಮ ಅರ್ಧ ಅಹಂಕಾರ ಮುರಿದು ಹೋಗುತ್ತದೆ ಅಂತ ಒಂದು ಕಡೆ ಶಿವಸ್ಮರಣೆಯಲ್ಲಿ ಕೆಲವು ತಿಳಿದವರು ಹೇಳ್ತಾರೆ. ಶಿವ ಎಲ್ಲರಿಗಿಂತಲೂ ಒಬ್ಬ, ಅಂದರೆ ನಾವು ಪೂಜಿಸುವ ದೇವರುಗಳಲ್ಲೇ ಒಂದು ಹಲವಾರು ವೈವಿಧ್ಯಗಳು, ಅಂದರೆ ವಿಭಿನ್ನ ವಿಭಿನ್ನ ರೂಪ. ಅಂದರೆ ಯಾರಿಗೆ ಈ ಮನುಷ್ಯರಿಗೆ ಇಷ್ಟವಿಲ್ಲವೋ ಅದು ಶಿವನಿಗೆ ಅತ್ಯಂತ ಪ್ರಿಯ. ಸ್ಮಶಾನ ಅಂದ ತಕ್ಷಣ ನಮ್ಮ ಮನದಲ್ಲಿ ಅಂದರೆ ನಮ್ಮ ಮನಸ್ಸಿನಲ್ಲಿ ಬರುವ ಆಲೋಚನೆಗಳೇ ಬೇರೆ. ಅಲ್ಲಿ ಬರೀ ನೋವು ಅಷ್ಟೇ. ಅಲ್ಲೆಲ್ಲ ತಿರುಗಾಡಿದ್ರೆ ನಮಗೆಲ್ಲ ಒಂದು ರೀತಿಯ ಸಂಕಟ. ಅದೇ ರೀತಿ ಅಲ್ಲಿಗೆ ಹೋದರೆ ಒಂದು ಯಾವುದೋ ಒಂದು ಸೂತಕದ ಛಾಯೆ. ಆದರೆ ಶಿವ ಸ್ಮಶಾನವಾಸಿ, ಸ್ಮಶಾನ ಪ್ರಿಯ. ಶಿವನೇ ನೋಡಿ ಎಲ್ಲರಿಗೂ ಬೇಕಾದದ್ದು ಅದರಿಂದ ದೂರ. ಯಾರಿಗೆ ಬೇಡ ಅಂತಾರೆ ಕನಸಿನಲ್ಲೂ ಯೋಚನೆ ಮಾಡೋದಿಲ್ಲ, ಅದು ಅವನಿಗೆ ಬೇಕು. ಇಷ್ಟೇ ಶಿವನ ಒಂದು ವಿಶೇಷ. ಎಲ್ಲ ದೇವರುಗಳಿಗೂ ವಿಶೇಷತೆಯಲ್ಲಿ ವಿಶೇಷ ನಮ್ಮ ಶಿವ. ಭಿಕ್ಷಾಟನೆ ಭಿಕ್ಷಾಟನೆ ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಭಿಕ್ಷೆ ಬೇಡಬೇಕು, ಭಿಕ್ಷೆ ರೀತಿ ನಾವು ಜೀವನವನ್ನು ಮಾಡಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಅತಿ ಹೆಚ್ಚು ಮಾನವರು ಈ ಭಿಕ್ಷಾಟನೆಯನ್ನು ಒಪ್ಪಿಕೊಳ್ಳೋದಿಲ್ಲ. ಆದರೆ ಭಿಕ್ಷಾಟನೆ ಶಿವನಿಗೆ ತುಂಬ ಇಷ್ಟ. ತನ್ನ ಭಿಕ್ಷಾಟನೆಯ ಮುಖಾಂತರ ಹಲವಾರು ಪುಣ್ಯ ಪುರಾಣಗಳಲ್ಲಿ ಪುಣ್ಯ ಕಥೆಗಳನ್ನು ನಾವು ಕೇಳಿದ್ದೀವಿ. ಶಿವನಿಗೆ ಭಿಕ್ಷಾಟನೆ ಅತ್ಯಂತ ತುಂಬ ಪ್ರಿಯವಾದದ್ದು ಅಂತ. ಅದು ಯಾವರಿಗೆ ಯಾವುದು ಅತಿ ಹೆಚ್ಚು ಜನಪ್ರಿಯತೆ ಇದೆಯೋ ಅದು ಶಿವನಿಗೆ ಅದರಿಂದ ದೂರ ದೂರ ದೂರ. ಇವತ್ತಿನ ಒಂದು ಶಿವರಾತ್ರಿಯಲ್ಲಿ ಎಲ್ಲರೂ ಸಹ ಭಕ್ತಿಯಿಂದ ಆ ಕರುಣಾಮಯಿ ಆ ಶಿವನನ್ನು ಸ್ಮಶಾನವಾಸಿ, ನೀಲಕಂಠ, ಶಂಕರ, ಇದೇ ರೀತಿ ಹಲವಾರು ನಾನಾ ರೀತಿ ಹೆಸರಿನಲ್ಲಿ ಕರೆಸಿಕೊಳ್ಳತಕ್ಕಂತಹ ನಮ್ಮ ಶಿವನನ್ನು ಇವತ್ತು ಆರಾಧನೆಯನ್ನು ಮಾಡೋಣ. ಆ ಭಗವಂತ ಸಮಸ್ತ ನಾಗರಿಕರಿಗೂ ಜಗತ್ತಿನ ಮೇಲೆ ಆ ಭಗವಂತನ ಅಂದರೆ ಶಿವನ ಆಶೀರ್ವಾದವಿರಲಿ. ಅದೇ ರೀತಿ ನಿಮ್ಮೆಲ್ಲರಿಗೂ ಸಹ ಈ ನಿಮ್ಮ ಪ್ರೀತಿಯ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ರವರಿಂದ ಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ಭಗವಂತನ ಶಿವ ಶಿವನ ಆಶೀರ್ವಾದ ತಮ್ಮೆಲ್ಲರಿಗೂ ದೊರಕಲಿ. ಅದೇ ರೀತಿ ಜಗತ್ತಿನಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅಂತ ನಾನು ಈ ಒಂದು ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಶಿವರಾತ್ರಿಯ ಹಬ್ಬದ ಶುಭಾಶಯಗಳು. ನಮಸ್ಕಾರ.